ಅಲ್ಲ, ಎಷ್ಟು ಸಲ ಹೇಳೋದು, ಆ, ಒಳಗೆ ಕಾಯಿ ಎಡಿಬೇಡಿ, ಗಾರೆ ಗಿರೆ ಏನಾರು ಆಯ್ತದೆ ಅಂತ. ನೀವು ಹೇಳಿದ ಮಾತನ್ನು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಅಲ್ಲ, ಆಚೆ ಹಿಡಿದ್ಬಿಟ್ರೆ ಏನಾದದ್ದು ಕಾಯ?
ಅಲ್ಲ, ಏನು ಆಯ್ಕಿಲ್ಲ ತಕೋ. ನೀನು ಯಾಕಂಗ್ ಗಾಡಿ ಏನಾದದು ಒಂದು ಕಾಯಿ ಹಿಡಿದ್ಬಿಟ್ರೆ? ಏ, ಸುಮ್ಮನೆ ಅತ್ತಾಗೆ ಏನು ಆಯ್ಕಿಲ್ಲ ತಕೋ, ಗಟ್ಟಿಯಾಗದೆ ಗಾರೆ.
ಏ, ಹೋಗಿ ಸುಮ್ಮನೆ, ನಿಮ್ಗೆ ಏರಿ ಏರಿ ಸಾಕಾಯ್ತದೆ. ಜಲ್ದಿ ಹಿಡ್ಕೊಡಿ. ಏನು ಮಾಡೋದೀಗ? ಆ, ಬಾತ್ ಮಾಡೋದು ಅನ್ಕೊಂಡಿವಿ. ಆಮ್, ಚಟ್ನಿ ಅರ್ಸನ ಬೇಡವೋ?
ನೋಡು, ನಿನ್ನಿಷ್ಟ. ಆಡ್ಸೋದಿದ್ರೆ ಆಡ್ಸು, ಇಲ್ಲ ಅಂದ್ರೆ ಇಲ್ಲ. ಏ, ಬಾತ್ ಗೀತೆಲ್ಲ ಮಾಡೋಕ್ಕೆಲ್ಲ ಹೋಗ್ಬೇಡ.
ಏ, ಇನ್ನೇನು ಮಾಡೋದು? ಸಂಜೆ ಗಂಟೆ ಅನ್ನ ಸಾರು ಇಟ್ಟು ಅನ್ನ ಸಾರು ಇಟ್ಟನೆ ಉಂಡಿರಾ? ಏನಾರು ಮಾಡೋದು ಬೇಡವ? ರವಿನೂ ಹೊಸಿ ತಿನ್ಕೋತಾಳೆ, ಸೀತನೂ ಹೊಸಿ ತಿನ್ಕೋತಾಳೆ. ಇನ್ನು ನಿಮಗೆ ಬೇಡ ನಮಗೆ ಬೇಡ ಅಂದ್ಬಿಟ್ಟು ಏನು ಮಾಡೋದು ಬೇಡ ಮನೇಲಿ.
ಅಲ್ಲ, ನೀವು ಮಾಡ್ಕೊ ಉಣ್ಣಿ, ಬೇಡ ಅಂತಲ್ಲ. ನನಗೆ ಹೊಸಿ ರಾತ್ರಿದಿದ್ರೆ ಕೊಟ್ಬಿಡಿ. ಹೊಸಿ ಅನ್ನನುವೇ ಇಟ್ಟುವೆ ಉಣ್ಕೋತೀನಿ. ಸಾರಿಲ್ವ ರಾತ್ರಿದು?
ಏ, ಸಾರೇನೋ ಅದೇ ರಾತ್ರಿದು ಇಲ್ಲ ಅಂತಲ್ಲ. ಏ, ಹೊಸ್ತೀನಿ ಈಗ ಹೊಸಿ ಬಾತ್ ತಿನ್ಕೊಳ್ಳಿ, ಆ, ಮಾಡ್ತೀನಿ. ಬೇಕಾದ್ರೆ ಮಧ್ಯಾಹ್ನಕ್ಕೆ ಅನ್ನ ಸಾರು ಉಂಡಿರಿ. ಅದೇನು ಅನ್ನ ಸಾರು ಬರ ಬಂದಿದ್ದದ ನಿಮಗೆ? ಸಂಜೆ ಗಂಟೆ ಅನ್ನ ಸಾರು ಅನ್ನ ಸಾರು ಅಂತ ಅದನ್ನೇ ಉಂಟೆ ಅಂತಿದ್ದೀರಲ್ಲ.
ಏ, ನಾಷ್ಟ ಗಿಷ್ಟ ಏನು ಇಡ್ಸಕ್ಕಿಲ್ಲ ನನಗೆ. ಸುಮ್ಮನೆ ನೀನು ಮಾಡ್ತಿದ್ಯಲ್ಲ, ಅದಕ್ಕೆ ತಿನ್ನೋದು ಅಷ್ಟೇ.
ಏ ಸರಿ, ತಿನ್ನಿ, ಚೆನ್ನಾಗಿರ್ತದೆ ಕತೆ, ಚೆನ್ನಾಗಿ ಮಾಡ್ತೀನಿ. ಚಟ್ನಿ ಆಡ್ಸೋದು ಬೇಡ ಅಂತಿದ್ದೀರಿ, ಸರಿ ಬಿಡಿ, ಆಡ್ಸಕ್ಕಿಲ್ಲ, ಬರೀ ಬಾತ್ನೆ ಮಾಡ್ತೀನಿ. ವಡೆ ಗಿಡ ಏನಾರು ಬೇಕಾ?
ಏ, ನೀನು ಈಗ ಯಾವಾಗ ಮಾಡೋದು ವಡೆಯ? ಅದು ಉನಿ ಹಾಕಿ ಅದು ಆಡಿಸಿ ಬೇಡಕತ್ಬಿಡು.
ಮನೇದು ಕೇಳಿದೆ, ಎಲ್ಲರನ್ನೂ ಕೇಳಿದ್ಕೆ ಅವರು ಬೇಡ ವಡೆ ಅಂತಂದ್ರು. ಆ, ಬೇಡ ಈ ಸದ್ಯಕ್ಕೆ ಏನು ಬೇಡ ಅಂತಂದ್ರಲ್ಲ. ಸೀತಾ ಏನು ಬೇಡ ಕಣತೆ ಅಂತಂದ್ಲು. ಇವನು ರವಿನೂ ಬೇಡ ಕಣವ ಅಂತಂದ. ಇನ್ ನಿಮ್ಮ ನೀವು ಬೇಕು ಅಂದ್ರೆ ಬೇಕಾದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ನೀನು ಅವ್ರು ತಿನ್ನಂಗಿದ್ರೆ ಮಾಡ್ಕೊಳ್ಳಿ, ನನಗೇನು ಬೇಡಕತ್ತೆ. ಮಾಡಂಗಿದ್ರೆ ಮಾಡು. ಮಾಲೂನ್ ಒಂದೆರಡು ತಿನ್ಕೊ ಹೋಯ್ತಾಳಂತೆ.
ಏ ಮಾಲ ತಿನ್ಕೋಯ್ತಾಳೆ ಅಂದ್ರೆ ನಾಳೆಗೆ ಮಾಡ್ತೀನಿ ಬಿಡಿ. ನಾನು ಹೇಳ್ತಿರೋದು ಬಾತಕ್ ಬೇಕಾ ಅಂತ. ಮಾಲ ಆ, ವಡೆ ಕೇಳಿದೆ ಅವತ್ತೇ ಬಂದಿತ್ತಿಲ್ವಾ, ಏನು ತಿಂದಿಯವ ಅದಕ್ಕೆ ಏನು ಬೇಡ ಅಂತ ಅಂದ್ಲು.
ಏನಾದ್ರು ಕರೆದ್ಬಿಟ್ಟು ಏನಾದ್ರು ಮಾಡ್ಕೊಡ್ವೆ ಮಾಲೂನ್ಗೆ. ಆಸೆ ಐತದ ಅವ್ಳಿಗೆ ತಿನ್ನೋದು ಅಂದ್ರೆ ಭಾರಿ ಆಸೆ. ಆ, ಮಾಡ್ಕೊಡ್ದಾನೆ ನೀನು.
ಅಲ್ಲ, ನೀವು ಹಿಂಗೆ ಅಂತಿದ್ದೀರಲ್ಲ, ನಾನು ಎಲ್ಲರೂ ಕೇಳಕ್ಕಿಲ್ವಾ ಬಂದು ಬಂದಾಗ್ಲೆಲ್ಲ? ಹೇಳು, ಏನು ತಿನ್ಬೇಕು ಅಂತೇಳಿ ಮಾಡ್ಕೊಡ್ತೀನಿ ತಕೊಳ್ಳಿ. ಏ ನಾನೆಲ್ಲ ಅಮ್ಮನೂ ಮಾಡೋ ಅವ್ವನು ಮಾಡ್ಕೊಡ್ತದೆ. ಅಲ್ಲಿ ಮನೇಲಿ ಈಗೇನೋ ಅವ್ನು ಹುಷಾರಿಲ್ಲ ಅಷ್ಟೇ, ಅದಕ್ಕೆ ಮಾಡಿಲ್ಲ. ಇನ್ನು ಅವ್ವ ಏನಾರು ಬೇಕಾದ್ರೆ ಕೇಳಿದ್ರೆ ಮಾಡ್ಕೊಡ್ತದೆ, ನಾನು ಮಾಡ್ಕೊಡ್ತೀನಿ. ಇನ್ನು ಮಾಲ ನಾಚ್ಕೊಳಕಿಲ್ಲ ತಕೊಳ್ಳಿ, ಏನಾರು ಬೇಕಾದ್ರೆ ಕೇಳ್ತಾಳೆ, ಕೇಳ್ದಾಗ ಮಾಡ್ಕೊಡ್ತೀನಂತೆ. ಮತ್ತೆ ಓ, ಸೀತಾ ಕರಿತಾಳೆ ನಂಗತೆ. ಸೀತಾ!
ಮತ್ತೆ ನಾಷ್ಟ ಏನು ಮಾಡನೆ?
ಏ, ಏನು ಬೇಡ ಕತ್ ಬಿಡು, ನಾನೀಗ ಬರ್ತೀನಿ, ಆ, ಮಾಡ್ಕತೀನಂತೆ. ಬಾತ್ ಮಾಡ್ಬೇಕು ಕತೆ.
ಇಲ್ಲಕತ್ ಬುಡಿ, ನಾನೇ ಮಾಡ್ತೀನಿ. ಎಷ್ಟು ಹಾಕನೆ ಅಕ್ಕಿಯ?
ಏ ಬಿಡು, ನಿಂಗೆ ಗೊತ್ತಾಯ್ತಿಲ್ಲ, ನಾನು ಮಾಡ್ಕೊಡ್ತೀನಿ. ನೀನು ಸುಮ್ಮನೆ ತೊಂದರೆ ತಕೊಳ್ಳಿ. ಇನ್ನು ಸಹ ಇನ್ನೊಂದು ಎರಡು ದಿವಸ ಆಮೇಲೆ ಕಲ್ತ್ಕೊಳ್ಳುವೆ. ನಾನು ಮಾಡ್ತೀನಲ್ಲ, ಆಗ ನೋಡ್ಕೊಂಡು ಕಲ್ತ್ಕೊಳ್ಳುವಂತೆ. ಸುಮ್ಮನೆ ಬೇಡ ಬಿಡು.
ಬಿಡು ಮಗ, ಆಮೇಲೆ ಮಾಡೋದಿರ್ತದಲ್ಲ, ನಿಮ್ಮ ಅತ್ತೆ ಮಾಡ್ಕೊತಾಳೆ ಬಿಡು.
ಇಲ್ಲಕತ್ ಬುಡಿ ಮವ, ಸುಮ್ಮನೆ ಏನು ಮಾಡನೆ? ಹ್ಞೂ, ಮತ್ತೆ ಹೇಳಿ, ಏನಾರು ಮಾಡ್ತೀನಿ.
ಅಲ್ಲ, ನಮಗೆಲ್ಲ ಕಾಪಿ ಕಾಯಿಸ್ಕೊಟ್ಟಲ್ಲ, ನೀ ಕುಡ್ದಾ?
ಹ್ಞೂ, ಕುಡ್ದೆ.
ರವಿ?
ಅವರು ಮನಗಿದ್ರು, ತಕೋ ಕೊಟ್ಟೆ.
ಹ್ಞೂ,
ಆಮೇಲೆ ಎದ್ಬಿಟ್ಟು ಕುಡಿತೀನಿ ಅಂದರು.
ನಾಳೆಯಿಂದ ಏನು ಮಾಡು ಗೊತ್ತಾ, ಅವ್ನು ಎದ್ರೆ ಅವ್ನಿಗೆ ಟೀ ಕಾಯಿಸು, ಇಲ್ಲಾಂದ್ರೆ ಅವ್ನಿಗೆ ಟೀ ಮಾಡ್ಬೇಕು ಹೋಗ್ಬೇಡ. ಸುಮ್ಮನೆ ಮನ್ಗಿರ್ತಾನೆ, ತಕೋಗಿ ಮಡಗಿದ್ರೆ ಕುಡಿಯೋಕ್ಕೂ ಇಲ್ಲ ಏನು ಮಾಡೋಕ್ಕೂ ಇಲ್ಲ, ತಕೋಗಿ ಬಗ್ಗಿಸ್ಬೇಕಾಯ್ತದೆ. ಸುಮ್ಮನೆ ಹನ್ನೆಯ ಮಾಡ್ತಾನೆ. ಹಾಗೆ ಅಡುಗೆ ಮೇಲೆ ಮಡಗಿರು ಮಾಡಿ ಕಾಯಿಸ್ಬಿಟ್ಟು ಅವ್ನು ಬಂದಾಗ ಬೇಕಾದ್ರೆ ಬಿಸಿ ಮಾಡ್ಕೊಡಕ್ಕಾಯ್ತದೆ, ಇಲ್ಲಾಂದ್ರೆ ಸುಮ್ಮನೆ ಅನ್ಯಾಯ ಮಾಡ್ತಾನೆ.
ಹ್ಞೂ ಸರಿ ಕಣತ್ತೆ.
ಸರಿ ಬರ್ತೀನಿ ತಾಳು, ಬಾತ್ಕಾರು ರೆಡಿ ಮಾಡ್ಕೊತೀನಂತೆ.
ಅತ್ತೆ ಇಲ್ಲ ಕತೆ ಹೇಳಿ, ನಾನು ಮಾಡ್ತೀನಿ.
ನೀನೇ ಮಾಡಿಯಾ? ಹ್ಞೂ ಸರಿ ತಕೋ. ಏನು ಮಾಡು ಗೊತ್ತಾ, ಒಂದು ಸೇರು ಅಕ್ಕಿ ಹಾಕ್ಬಿಡು.
ಅಲ್ಲ ಕಣ್ ಗಿರ್ಜ, ಅಷ್ಟೇನು ಮಾಡಕ್ಕೆ?
ಏ ಇರ್ಲಿ ಇರಿ, ಅಣ್ಣಗಿನ್ನವ್ರು ಯಾರು ಬಂದಿಗಿಂದ್ರೆ ಡವ್ ಬಗ್ಗೆ ಯಾರು ಬಂದರೆ ಬೇಡವಾ, ಅಳತೆಗೆ ಮಾಡ್ಕೊಳಕ್ಕಾಗ್ತದ.
ಹ್ಮ್, ಸರಿ, ಎಷ್ಟು ಹಾಕು.
ಹಾಂ ಸೀತಾ, ಸಿಮೆಣ್ಸಿಕಾಯಿ ಬಾತ್ ಮಾಡ್ಕೊಳ್ಳೋದ ಇಲ್ಲ ತರಕಾರಿ ಬಾತ್ ಮಾಡೋದು?
ಅತ್ತೆ ನೀವೇ ಹೇಳಿ ಯಾವ್ದು ಮಾಡೋಣ?
ಓ ಸಿಮೆಣ್ಸಿಕಾಯಿನೇ ಮಾಡಿಬಿಡು, ಮನೇಲಿ ಏನು ಮಾಡಿದ್ರೆ ಎಲ್ಲ ಚೆನ್ನಾಗಿ ತಿಂತಾರೆ. ಏನು ಮಾಡು ಗೊತ್ತಾ, ಒಂದು ಬಾಣ್ಲಿಗೆ ಎಣ್ಣೆ ಬಿಟ್ಕೊಬಿಡು. ಒಂದು ಸೇರಿಗೆ ಖಾರ ಆಗೋ ಮೆಣಸಿಕಾಯಿ, ಒಂದು ಆರೇಳು ಮೆಣಸಿಕಾಯಿ, ಒಂದೆರಡು ಬೆಳ್ಳುಳ್ಳಿ, ಒಂದು ನಾಲ್ಕು ಈರುಳ್ಳಿ, ಆಮೇಲೆ ಒಂದಿಷ್ಟು ಶುಂಠಿ, ಆಮೇಲೆ ಚಕ್ಕೆ, ಹೊಸಿ ಲವಂಗ ಹಾಕೊಂಡು ಚೆನ್ನಾಗಿ ಹುರ್ಕೊಬಿಡು ಎಣ್ಣೆಲಿ, ಆಯಿತಾ? ಹುರ್ಕೊಂಡು ಎತ್ ಮಾಡಿರ್ಕೊ. ಆಮೇಲೆ ಅದು ಚೆನ್ನಾಗಿ ನೈಸ್ ಕಾರಿಸ್ಕೊಬಿಡ್ಬೇಕು. ಹೊಸಿಯ ಕೊತ್ತಂಬರಿ ಸೊಪ್ಪು, ಹಿತ್ಲಲ್ಲಿ ಪುದೀನ ಸೊಪ್ಪು ಅದೇ ಏನೋ ಕಿತ್ಕೊಬಂದು ಕೊಟ್ಟನಂತೆ. ಬೇಗ ನೀ ತಿನ್ನಂಗಿದ್ರೆ ಪುದೀನ ಸೊಪ್ಪು ಅಷ್ಟಿಷ್ಟು ಹಾಕಿಲ್ಲ ಅಂದರೆ ಬೇಡ, ಹಾಕ್ಬೇಡ. ತಿಂತೀನಿ ಅಂದರೆ ಎತ್ಕ ಕಿತ್ಕೊಬಂದು ಕೊಟ್ಟನಂತೆ, ಅದನ್ನ ಹಾಕ್ಬಿಟ್ಟು ಆಡಿಸ್ಕೊ. ಇಲ್ಲಾಂದರೆ ಎಣ್ಣೆಗಾರು ಹುರ್ಕೊತಿದ್ದೆಲ್ಲ ಆಗ್ಲಾರು ಹುರ್ಕೊ. ಆಮೇಲೆ ಏನು ಮಾಡು ಗೊತ್ತಾ, ಒಂದು ಬೋಸೆನೆಲ್ಲ ಮಾ ಬೋಸೆಲ್ಲ ಮಾಡಿಬಿಡು. ಹೊಸಿ ಎಣ್ಣೆ ಉಯ್ದ್ಬಿಡು. ಅಲ್ಲಿಗೆ ಈ ಸಣ್ಣ ಸಣ್ಣದಾಗಿ ಈರುಳ್ಳಿ ಹುಯ್ಕೊಂಡಿರ್ತಿದ್ದಲ್ಲ ಅದನ್ನ ಹಾಕು, ಒಂದು ಅರ್ಧನ ಒಂದು ಈರುಳ್ಳಿಯ. ಅದು ಚೆನ್ನಾಗಿ ಎತ್ತಗಿತ್ತ ರೋಸ್ಟ್ ಆದಮೇಲೆ ಅದು ಬಟಾಣಿಯ ಉನಿ ಹಾಕಿವ್ನಿ. ಆ ಬಟಾಣಿ ಆಮೇಲೆ ಕ್ಯಾರೆಟ್ ಎಲ್ಲನೂ ಕುಯ್ದು ಮಡಗಿವ್ನಿ. ಕ್ಯಾರೆಟು ಬೀನ್ಸು ಅವೆರಡು ಕುಯ್ದು ಮಡಗಿವ್ನಿ. ನಾನು ಒಗ್ಗರಣೆಗೆ ಹಾಕ್ಬಿಡು. ಹತ್ತಿಂದ ತಿಂದು ಹತ್ತಿಂದ ತಿಂದು ಕೈ ಆಡ್ಬಿಟ್ಟು ಅಲ್ಲಿಗೆ ಇದೇ ಆಡ್ಸ್ಕೊಂಬಿಡಿಕೊಂಡಿರ್ತಿದ್ದಿಲ್ಲ ಮೆಣಸಿನ್ಕಾಯ್ದು. ಆಮೇಲೆ ಮೆಣಸಿನ್ಕಾಯಿ ಜೊತೆಗೆ ಹೊಸಿ ಇದು ಹಾಕಬೇಕು ಕಣವ, ಒಂದಿಷ್ಟು ಹಾಕ್ತಾ ತೆಂಗಿನಕಾಯ ಮರ್ತ್ಬಿಟ್ಟೆ ನಾನು, ಮರ್ತೇ ಬಿಟ್ಟೆ. ಅದನ್ನ ಹಾಕೊಂಡು ಆಡ್ಸ್ಕೊಬಿಡು. ಅದನ್ನ ಆಡ್ಸ್ಕೊಂಡಿರ್ತಿದ್ದಿಲ್ಲ, ಅದನ್ನ ಉಯ್ದು ಹತ್ತಿಂದ ಇತ್ತಿಂದ ಚೆನ್ನಾಗಿ ತಿರುಗಿಸು, ವಾಸನೆ ಎಲ್ಲ ಹೋಗ್ಬೇಕು. ತಿರುಗಿಸಿದ್ಮೇಲೆ ಅಡಿಗೆ ಅಳತೆಗೆ ಒಂದು ಸೇರಿಗೆ ಎಷ್ಟು ನೀರು ಇರಬೇಕು ಅಂತ ಗೊತ್ತದಲ್ಲ, ಅಷ್ಟು ನೀರು ಇದ್ಬಿಡು. ಅದು ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅಕ್ಕಿಯ ತೊಳೆದು ಮಡಿಕೊಂಡು ಅಕ್ಕಿ ಹಾಕ್ಬಿಡು. ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿಂದು ತಿಂದು ತಿರುಗಿಸ್ಬಿಟ್ಟು ಹೊಸಿಯ ಹಂಗೆ ಮುಚ್ಚಿಬಿಡು. ಬೋಸಿದೆ ಮಾಮೂಲಿ ಅನ್ನ ಹೆಂಗೆ ಮಾಡ್ತೀವಿ ಹಂಗೆ. ಅರ್ಥ ಆಯ್ತಾ? ಇನ್ನೊಂದ್ಸಲ ಹೇಳ್ಕೊಡೋಣ?
ಇಲ್ಲ ಕತ್ ಪುಡಿ, ಅರ್ಥ ಆಯಿತು. ಅದಕ್ಕೆ ಏನು ಮಾಡಬೇಕು? ಚಟ್ನಿ ಏನಾದ್ರು ಮಾಡ್ಕೋಬೇಕಾ ಇಲ್ಲ ಬೇಡವೋ?
ಏ ನಿಮ್ಮ ಮಾವನು ಬೇಡ ಅಂತೂ ರವಿನೂ ಬೇಡ ಅಂದೆ. ಬೇಕಾರೆ ನಿನ್ ನಿನಗೆ ಬೇಕಾ?
ಇಲ್ಲ ಇಲ್ಲ, ನನಗೇನು ಬೇಡ.
ಹ್ಞೂ ನಿನಗೆ ಬೇಕಾದ್ರೆ ಹೊಸಿ ಆಡಿಸ್ಕೊ, ನನಗೇನು ಬೇಡ. ಇದೇ ಹಸಿಮೆಣ್ಸಿಕಾಯಿ ಇದೆ ಅಲ್ವಾ, ಚಟ್ನಿನಾಗೆ ಇರ್ತದೆ, ಬೇಡ. ಬೇಕಾದ್ರೆ ಮುಸ್ಕೆ ಸ್ವಲ್ಪ ಬಜ್ಜಿ ಮಾಡ್ಕೊಳಕಾಯ್ತದೆ.
ಹ್ಞೂ ಸರಿ ಕಣತ್ತೆ.
ಇಲ್ಲಾಂದ್ರೆ ಬತ್ತೀನಿ ತಾಳು, ಅಗ್ರಣೆಗಾರ ಹಾಕೊಡ್ತೀನಿ. ಅದ ನೀವೇನು ಮಾಡ್ತಾ ಕೂತಿದ್ದೀರಿ? ಕಾಯಿ ಎರಡು ಕೊಟ್ಬಿಡಿ. ಕಾಯಿ ಒಸಿ ಅದೇ ಸಾಕಾಯ್ಕಿಲ್ಲ, ಒಂದು ಸೇರಿಗೆ ಒಂದಿಷ್ಟು ಅಗ್ಲ ಒಂದು ಅರ್ಧ ಹೋಳಾರು ಇರ್ಬೇಡ್ದ, ಎರಡು ಕೊಟ್ಬಿಡಿ ಮತ್ತೆ.
ತಾವಳೆ ಇಟ್ಕೊಟ್ಟನಂತೆ.
ಅಲ್ಲ ರವಿನ ಹೇಳ್ಸಕ್ಕಿಲ್ವಾ? ಅವನು ಇನ್ನೂ ಗೊರಕೆ ಹೊಡಿತಾ ಬಿದ್ದವನೆ. ಜ್ಞಾನ ಬೇಕು ಆಗ್ಲಿಂದ ಒಂದು ಹದಿನೈದು ದಿವಸ ಇಟ್ಟು ಇಟ್ಕೊಬಿಟ್ಟು ಏನು ಬರೀ ನಿದ್ದೆ ನಿದ್ದೆ ಅಂತ ಇಟ್ಕೋತಾವನೆ.
ಅಷ್ಟು ನಿದ್ದೆ ಮಾಡ್ರ ಜನ ಮೊದಲೇನೆ ಪರವಾಗಿತ್ತಿಲ್ಲ. ಒಂದು ಏಳು ಗಂಟೆ ಆರು ಗಂಟೆಗಾರು ಹೇಳೋನು, ಈಗ ಏಳುವರೆ ಆಗೋಯ್ತದೆ ಹೇಳೋದು. ಅಷ್ಟೊತ್ತು ಗಂಟೆ ಮನೆ ಕಂಡರ ಗಣಸು ಮನೇಲಿ ಗಣಸು. ಸೀತಾ ಮನೆ ಕಳ ಕೊಡ್ಬೇಡ ಅನ್ನೋ ಜಾಸ್ತಿ ಹೊತ್ತು ಎದಳಿಸ್ಬಿಡು, ಆರು ಗಂಟೆಗೆ ಎದಳಿಸ್ಬಿಡು. ಎದ್ಬಿಟ್ಟು ಹಿತ್ಲು ಕಸನ ಗುಡ್ಸಕು ಅವನಿಗೆ. ಇವತ್ತು ಒಂದು ದಿವಸ ಇರಲಿ, ಇನ್ನೊಂದು ಎರಡು ದಿವಸ ಗಂಟೆ ಇರಲಿ ನೋಡ್ತೀನಿ. ಮೂರು ಈ ವಾರನೇ ಇರಲಿ, ಇನ್ನು ಮುಂದಕ್ಕೆ ಎದ್ಬಿಟ್ಟು ಆರು ಗಂಟೆಗೆ ಎದಳೋನು. ಓ ಹಿಂಗೆ ಮನೆ ಕಬ್ಬಿಟ್ರೆ ಗಂಡಸು ಮನೆ ಉದ್ಧಾರ.
ಅಲ್ಲ ಸುಮ್ಮನಿರು, ಈಗ ಮದುವೆ ಆಗವನೆ, ಯಾಕಂಗೆ ಗಾಡಿ ನೀನು?
ಅಲ್ಲ ಮದುವೆ ಮಾಡ್ಕೊಂಡ್ಮೇಲೆ ಸಂಸಾರ ಜವಾಬ್ದಾರಿ ಹೇರ್ಕೋಬೇಕು. ಇರಿ ಕಳ್ಳಾಟ ಕಲ್ತ್ ಕಿಲ್ಸ್ಕೊಬಿಟ್ಟನು. ಓ ಈಗಲೇ ಏರಿದ್ರೆ ಸರಿ ಕತೆ. ಏನು ಆಮೇಲೆ ಆಮೇಲೆ ಅನ್ಕೊಂಡು ಅವನ್ನ ತಲೆ ಮೇಲೆ ಕೂರ್ಸ್ಕೊಬೋದಿರ. ಹಾಗೇನೋ ಒಬ್ಬ ಇದ್ದ ಏನೋ ಒಂದು ಆಯ್ತಿತ್ತು. ಈಗ ಇರ್ತೀನ ಸಾಕ್ಬೇಕು ಅನ್ನೋ ಜವಾಬ್ದಾರಿ ಬರಲಿ, ಸುಮ್ಮನಿರಿ. ಆರು ಗಂಟೆಗೆ ಎದ್ರೆ ಗೊತ್ತಾಯ್ತದೆ ಕತೆ. ಅಲ್ಲ ಹೆಣ್ಣು ಎಷ್ಟು ಹೇಳಿದ್ರು ಕೇಳಿಲ್ವಲ್ಲ. ನಾನು ಬಾತ್ ನಾನು ಮಾಡ್ಕೊತೀನಿ ಅಂದರೆ ನಾನೇ ಮಾಡ್ಕೊಡ್ತೀನಿ ಹೇಳಿ, ನಾನೇ ಮಾಡ್ಕೊಡ್ತೀನಿ ಹೇಳಿ ಅಂತ ಹೋಯ್ತಾ ಕೂತದಲ್ಲ. ತಾಡಿ ಏನಾರ್ವೇ ಹೋಗಿ ಇದು ಮಾಡ್ಕೊಡ್ತೀನಿ. ಹೊಸ ಅಗ್ಗಿಗ್ರಣೆಯ ಗೊತ್ತಾಯ್ಕಿಲ್ಲ ಕತೆ. ಗೊತ್ತಾದದ ಜನ ಹೊಸ್ದಾಗಿ ಬಂದದೆ. ಆಮೇಲೆ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಮಡಗಿದಾನು ಅಂತ ಹುಡುಕ್ತದೆ. ನಾನು ಹೋಗಿ ಹೇಳ್ಕೊಟ್ಬಿಟ್ಟು ಬರ್ತೀನಿ ತಾಳಿ.
ಹ್ಞೂ ಸರಿ ಕತ್ ಹೋಗು, ಇರೋರು ಕಾಯಿ ಎಡ್ಕೊಟ್ಬಿಡ್ತೀನಿ, ತಗೊಂಡು ಹೋಗುವೆ.
ನೀವು ಹಂಗೆ ಅನ್ಕೊಂಡು ಬರೀ ಮಾತಾಡ್ಕೊಂಡೆ ಕುತ್ಕೊಳ್ಳಿ, ಕಾಯಿನೂ ಹಿಡಿಬೇಡಿ, ಏನು ಮಾಡಬೇಡಿ. ಆಚೆಗೆ ಹೋಗಿ ಹೇಳಿರಿ ಅಂದ್ರೂ ಇಲ್ಲೇ ಹೇಳ್ಕೊತೀನಿ ಅಂದ್ಬಿಟ್ಟು ಇಲ್ಲೇ ಕುತ್ಕೊಬಿಡ್ತಿದ್ದೀರಿ ಅತ್ತಾಗಿ.
ಮತ್ತೆ ಬಾತ್ಗೆ ಟೊಮೆಟೊ ಹಣ್ಣು ಹಾಕೋದು ಬೇಡವೋ?
ಅಯ್ಯೋ ಸೀತಾ, ಕೇಳ್ಬಿಟ್ಟು ಒಳ್ಳೆ ಕೆಲಸ ಮಾಡಿದೆ, ಮರ್ತೇ ಬಿಟ್ಟಿದ್ನಲ್ಲ ನಾನು. ಹ್ಞೂ ಹಾಕು, ಜಾಸ್ತಿ ಹಾಕಕ್ ಹೋಗ್ಬೇಡ. ಒಂದು ಮೂರೇ ನಾಲ್ಕು ಸಣ್ಣ ಸಣ್ಣವ.
ಹ್ಞೂ ಅತ್ತೆ ಹೇಳ್ತು ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಈಗ ಏನು ಮೆಣಸಿನ್ಕಾಯಿ ಆಯಿತು, ಇದು ಚಕ್ಕೆ, ಲವಂಗ ಅಷ್ಟು ಹಾಕಬೇಕು. ಎಣ್ಣೆ ತಗೊಂಡು ಮೊದಲು ಹುರ್ಕೊಬಿಡ್ತೀನಿ ಇವನ್ನೆಲ್ಲವ. ಟೊಮೆಟೊ ಹಣ್ಣು ಆಮೇಲೆ ಹಾಕು ಅಂತ ಹೇಳೋರಲ್ಲ, ಆಮೇಲೆ ಹಾಕಾಯ್ತದೆ.
ಅವ್ವ
ಬನ್ನಿ ಟೀ ಕಾಯಿಸ್ಕೊಡೋಣ.
ಇಲ್ಲ, ಹೂವು ಎಲ್ಲೋಯ್ತು?
ಅತ್ತೆ ಅಲ್ಲಿ ಹಿಂದೆ ಕೂತವ್ರೆ.
ಏನು ಇವತ್ತಿಂದ ನಿಮ್ಮ ಕೆಲಸ ಅನ್ನಾಗದೆ?
ಇನ್ನೇನು ಮಾಡೋದು?
ಮದುವೆ ಆದ್ರೂ ಸನ್ಯಾಸಿ ಮಾಡೋಕ್ಕೇನಾರು ಪ್ಲ್ಯಾನ್ ಗೀನ್ ಮಾಡ್ಬಿಟ್ಟಿದ್ದೀರಾ ಹೆಂಗೆ ಏನು?
ಹೊಲ ಯಾಕೆ?
ಇನ್ನೇನು ಮತ್ತೆ ಗಂಡನ್ಗೇನಾರು ಕೊಡೋದ ಮುಟ್ಟದ ಅಂದಿಯಾ?
ಏನು ಬೇಕು ಟೀಯಾ?
ಸರಿ ಹೋಗಿ ಹೋಗಿ ನೀನು ಕೇಳ್ತೀನಲ್ಲ. ಹಾಂ, ಅಮ್ಮ ಏನಾರು ಮನೆಗೆ ಬಂದಿತ್ತಾ?
ಇಲ್ಲ, ಕಿವುಡಮ್ಮ ಮನೆಗೆ ಬಂತಿಲ್ಲ.
ಅಲ್ಲ ಕಿವುಡಮ್ಮಗೆ ಕಾಲು ನೋವಾಗಿತ್ತಂತೆ, ಅವ್ವ ಹೇಳೇ ಇಲ್ಲ.
ಏನಾಗಿತ್ತು?
ಏ ನನಗೂ ಸರಿಯಾಗಿ ಗೊತ್ತಿಲ್ಲ, ಏನೋ ಕಾಲು ನೋವಾಗಿತ್ತು ಅಂತ ಅಂದ ಕುಳ್ಳ ಅಷ್ಟೇ, ಏನು ಅಂದಿಲ್ಲ, ಸರಿ ಆಯಿತು ಅಂತ ಅಂದವನೇ. ಹೋಗಿ ನೋಡ್ಕೊಬತ್ತೀನಿ ತಾಳು.
ಅಲ್ಲ ನಾನು ಬರ್ತೀನಿ ನಡೀರಿ. ಏನಾಯಿತು, ಹೆಚ್ಚಾಗಿದ್ದದಂತ?
ಏನೋ ಗೊತ್ತಿಲ್ಲಪ್ಪ, ಏನಾಗಿದ್ದದೋ ಎತ್ತಾಗಿ ಗೊತ್ತಿಲ್ಲ, ನಾನು ನೋಡ್ಕೊಬತ್ತೀನಿ ತಾಳು ಹೆಂಗಿದ್ದದು ಏನೋ ಅಂತ.
ಸರಿ ಜಲ್ದಿ ನೋಡ್ಕೊಬಂದ್ಬಿಟ್ಟು ಹೇಳಿ ಏನಾಗಿದ್ದು ಅಂತ.
ಏ ಏನು ಗಾಬರಿ ಆಗಂಥದ್ದು ಏನೂ ಇಲ್ಲ, ಒಂಚೂರು ಕಾಲು ನೋವಾಗಿತ್ತು ಅಂತ ಅಂದ ಕುಳ್ಳ. ಅಲ್ಲ ಏನಾರು ಆಗ್ಲಿ ಹೇಳ್ಬೇಕು ತಾನೇ, ಅವ್ವನೂ ಹೇಳಲಿಲ್ಲ, ಅಪ್ಪನೂ ಹೇಳಿಲ್ಲ, ಯಾರೂ ಹೇಳಿಲ್ಲ.
ಸರಿ ಕತ್ತು ಹೋಗಿ ಜಲ್ದಿ ನೋಡ್ಕೊಬನ್ನಿ ಏನಾಗಿದ್ದು. ನನಗೆ ಬೇರೆ ಗಾಬರಿ ಆಯ್ತದೆ. ಮುಂದುವರಿಯುವುದು ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.